ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮಗೊಂದು ಹಳ್ಳಿ ಸ್ಟೈಲಲ್ಲಿ ಸೂಪರಾಗಿರುವ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ತೀನಿ. ಹುಣಸೆ ಮಗ್ಗು ಬಳಸಿ ಹೇಗೆಲ್ಲ ಸಾಂಬಾರು ಮಾಡ್ತಾರೆ ಅಂತ ತೋರಿಸ್ತೀನಿ. ಹುಣಸೆ ಮಗ್ಗು ಬಳಸಿ ಬರೀ ಹುಳಿ ಸೊಪ್ಪು ಮಾಡೋದೇ ಅಲ್ಲ, ಮತ್ತು ಚಟ್ನಿ ಮಾಡೋದೇ ಅಲ್ಲ, ಈ ಥರ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿಯಾಗಿರುತ್ತೆ. ಇವತ್ತು ಹುಣಸೆ ಮಗ್ಗಿನ ಅರ್ಧಾಂಬ್ರ ಅಂತ ಹೇಳ್ತೀನಲ್ವ, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ನೋಡೋಣ ಬನ್ನಿ. ಸಾಂಬಾರು ಮಾಡೋದಕ್ಕೆ ಒಂದು ಅರ್ಧ ಬೌಲಷ್ಟು ಹುಣಸೆ ಮಗ್ಗು ತಗೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಅವರೆಬೇಳೆ ಎರಡೂ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನೆನೆಸಿಟ್ಟಿದ್ದೀನಿ ನೋಡಿ. ನೆನೆಸಿದ್ರೆ ಬೇಗ ಬೇಯುತ್ತೆ ಮತ್ತು ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಮುಂಚೆ ಎರಡು ನೆನೆಸಿ ರೆಡಿ ಮಾಡಿಟ್ಟಿದ್ದೀನಿ. 2 ಗೆಡ್ಡೆಯಷ್ಟು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲ್ ಆಗೋವಷ್ಟು ತೆಂಗಿನಕಾಯಿ ತುರಿ, ಒಂದು ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಸ್ವಲ್ಪ ಬೆಲ್ಲ, ಜೀರಿಗೆ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಒಗ್ಗರಣೆಗೆ ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡೋಣ. ಈಗ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಾನು ಕುಕ್ಕರ್ ತಗೊಂಡಿದ್ದೀನಿ. ಪಾತ್ರೆಯಲ್ಲೂ ಮಾಡ್ಕೋಬೋದು. ಇವತ್ತು ನಾನು ಕುಕ್ಕರಲ್ಲಿ ಹಾಕಿ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ತೊಳೆದಂತಹ ಅವರೆಬೇಳೆ ಮತ್ತು ತೊಗರಿಬೇಳೆನೆ 2-3 ಸಲ ನೀಟಾಗಿ ವಾಶ್ ಮಾಡಿದ್ದೀನಿ ನೆನೆಸಿ. ಅದನ್ನು ನಾನು ಹಾಕ್ತಾಯಿದ್ದೀನಿ ನೋಡಿ ಕುಕ್ಕರ್ಗೆ. ಸ್ವಲ್ಪ ನೀರು ಹಾಕೋಣ ಬೇಳೆ ಬೇಯೋದಕ್ಕೋಸ್ಕರ. ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಹಾಕೋಣ. ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹೊಡ್ಸೋಣ. ಈಗ ಜಾಸ್ತಿ ಬೇಡ, ಒಂದು ವಿಸಿಲ್ ಹೊಡ್ಸೋಣ, ಆಮೇಲೆ ನೋಡೋಣ. ಒಂದು ವಿಸಿಲ್ ಹೋಗಿದೆ, ಏರ್ ಔಟ್ ಆಗಿದೆ. ಈಗ ಓಪನ್ ಮಾಡೋಣ, ಬೇಳೆ ಎಷ್ಟು ಬೆಂದಿದೆ ಅಂತ ನೋಡೋಣ. ನೋಡಿ, ಬೇಳೆ ಪೂರ್ತಿಯಾಗಿ ಬೆಂದಿಲ್ಲ. ಈಗ ಇದಕ್ಕೆ ನಾನು ತಗೊಂಡಂಥ ಹುಣಸೆ ಮಗ್ಗು ಹಾಕ್ತೀನಿ. ಹುಣಸೆ ಮಗ್ಗು ಹಾಕೋಣ. ಹುಣಸೆ ಮಗ್ಗು ಹಾಕಿ ವಿಸಿಲ್ ಹಾಕ್ತಲೇ ಹಾಗೆ ಕ್ಯಾಪೇನು ಕ್ಲೋಸ್ ಮಾಡ್ದಲೇ ಬೇಯಿಸೋಣ ಒಂದು 10 ನಿಮಿಷ. ಆಗ ಹುಣಸೆ ಮಗ್ಗು ಬೇಯುತ್ತೆ, ಮತ್ತು ಬೇಳೆನೂ ನೀಟಾಗಿ ಬೇಯುತ್ತೆ. ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ಯಾವಾಗಾದ್ರು ಹಳ್ಳಿ ಕಡೆ ಹೋದಾಗ, ಈಗ ಸೀಸನ್ ಅಲ್ವಾ ಹುಣಸೆ ಹೂವಿಂದು, ಹುಣಸೆ ಹೂವು ತಂದುಬಿಟ್ಟು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹುಣಸೆ ಹೂವು ಅಷ್ಟೇ ತಂಪು ದೇಹಕ್ಕೆ. ಅದಕ್ಕೋಸ್ಕರ ಇವತ್ತು ಹಳ್ಳಿ ಸ್ಟೈಲಲ್ಲೇ ನಾನು ಹುಣಸೆ ಹೂವಿನ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. 10 ನಿಮಿಷ ಬಿಟ್ಟಿದ್ದೀನಿ ನೋಡಿ, ಬೆಂದಿದೀಗ ಹುಣಸೆ ಮೊಗ್ಗು ನೀಟಾಗಿ ಬೆಂದಿರುತ್ತೆ ಮತ್ತು ಬೇಳೆನೂ ಬೆಂದಿರುತ್ತೆ ನೋಡಿ. ಈ ಥರ ಹುಣಸೆ ಮೊಗ್ಗು ಬೆಂದು ಮೇಲುಗಡೆ ಬಂದಿರುತ್ತೆ. ಆಗ ಮೊಗ್ಗು ಬೆಂದಿದೆ ಅನಿಸುತ್ತೆ ನೋಡಿ, ಮುಟ್ಟಿದ್ರೆ ಗೊತ್ತಾಗುತ್ತೆ ಹುಣಸೆ ಮೊಗ್ಗು ನೀಟಾಗಿ ಬೆಂದಿದೆ ಅಂತ. ಇದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ಇದರಲ್ಲಿ ಹುಣಸೆ ಮೊಗ್ಗು ಮಾತ್ರ ಮೇಲೆ ಬರ್ತವೆ, ಬೇಳೆ ಎಲ್ಲ ಕೆಳಗಡೆ ಇರ್ತವೆ ನೋಡಿ. ನೋಡ್ತಾ ಇದ್ದೀರಲ್ವ ಹುಣಸೆ ಮೊಗ್ಗು ಯಾವ ಥರ ಬರುತ್ತೆ ಅಂತ. ಈ ಥರ ನೀಟಾಗಿ ಬೇಳೆ ಮತ್ತು ಹುಣಸೆ ಮೊಗ್ಗು ಸಪ್ರೇಟ್ ಮಾಡ್ಕೊಳ್ಳೋಣ ನೋಡಿ. ಈ ಥರ ಹುಣಸೆ ಮೊಗ್ಗು ಮಾತ್ರ ಸಪ್ರೇಟ್ ತಗೋಬೇಕು. ಸ್ವಲ್ಪ ಬೇಳೆ ಮಿಕ್ಸ್ ಆಗುತ್ತೆ, ಏನೂ ಆಗಲ್ಲ. ಇದನ್ನ ಈಗ ಸಪ್ರೇಟ್ ತಗೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ, ಸಪ್ರೇಟಾಗಿ ಇಟ್ಕೊಳ್ಳೋಣ. ಈ ಪ್ಲೇಟ್ಗೆ ಒಂದು ಅರ್ಧ ಬೇಳೆ ಎತ್ಕೊಳ್ಳೋಣ ರುಬ್ಬೋದಕ್ಕೋಸ್ಕರ. ಅರ್ಧ ಬೇಳೆ ಹಾಗೆ ಬಿಡೋಣ, ಅರ್ಧ ಬೇಳೆ ಮಾತ್ರ ನಾವು ಎತ್ಕೊಳ್ಳೋಣ. ಚೆನ್ನಾಗಿರುತ್ತೆ ಹಾಗೆ ಬಿಟ್ಟರೆ, ಸಾಂಬಾರಾಗೆ ತಿಂತಾಯಿದ್ರೆ ಬೇಳೆ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ಇಷ್ಟು ಬೇಳೆ ಮಾತ್ರ ನಾನು ಸಪ್ರೇಟು ಎತ್ಕೊಂಡಿರ್ತೀನಿ. ಬೇರೆ ಒಂದು ಪಾತ್ರೆಗೆ ನಾನು ತಗೊಂಡಂಥ ಹುಣಸೆ ಮಗ್ಗು ಏನು ಸೋಸಿರ್ತೀನಲ್ಲ, ಆ ಹುಣಸೆ ಮಗ್ಗು ಹಾಕೋಣ. ಹುಣಸೆ ಮಗ್ಗು ಹಾಕಿ ಇದಕ್ಕೆ ತಣ್ಣೀರು ಹಾಕಬೇಕು. ಯಾಕಂದರೆ ಹುಳಿ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಹುಳಿ ಕಮ್ಮಿ ಆಗಲಿ ಅಂತ ನಾವು ತಣ್ಣೀರು ಹಾಕಿ ಅದನ್ನು ಹಿಂಡ್ಕೊಂಡು ಬರೋಣ.
ನೋಡಿ, ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ತಣ್ಣೀರು, ಬಿಸಿ ನೀರೇನಲ್ಲ, ತಣ್ಣೀರು. ಈ ಥರ ನೀಟಾಗಿ ಇವಾಗ ಇದನ್ನು ಸಪ್ರೇಟಾಗಿ ಹಿಂಡೋಣ ನೀರು ಸಮೇತ. ಹುಳಿ ಜಾಸ್ತಿ ಇರುತ್ತಲ್ವ, ತುಂಬ ಹುಳಿ ಆಗ್ಬಿಡುತ್ತೆ ಸಾಂಬಾರು, ಚೆನ್ನಾಗಿರಲ್ಲ. ಇವತ್ತು ನೋಡಿ, ಯಾವುದೇ ಟೊಮೊಟೊ ಹುಣಸೆಹಣ್ಣು ಹಾಕಿಲ್ಲ ಅಂದ್ರೇನು ಈ ಹುಣಸೆ ಮಗ್ಗಲ್ಲೇ ಅಷ್ಟು ಹುಳಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ತಣ್ಣೀರಿಗೆ ಹಾಕಿ ಸಪ್ರೇಟ್ ಹಿಂಡೋಕ್ಕೆ, ಹಿಂಡಿದ್ರೆ ಚೆನ್ನಾಗಿರೋದು. ಈ ಥರ ಸಪ್ರೇಟ್ ಮಾಡ್ಕೊಳ್ಳೋಣ. ಇದನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಸಾಂಬಾರು ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇದಕ್ಕೆ ನಾನೇನು ತಗೊಂಡಿದ್ದೀನ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕೋಣ. ಅರ್ಧ ಕೊತ್ತಂಬರಿ ಹಾಕಿ ಅರ್ಧ ಕೊತ್ತಂಬರಿ ಹಾಗೆ ಇಡೋಣ. ಅರ್ಧ ಈರುಳ್ಳಿ ಹಾಕೋಣ. ನಾನೇನು 2 ಈರುಳ್ಳಿ ತಗೊಂಡು ಸಣ್ಣಗೆ ಹಚ್ಚಿದ್ನೆ, ಅದ್ರಾಗ ಒಂದು ಈರುಳ್ಳಿ ಮಾತ್ರ ಹಾಕಿರ್ತೀನಿ. ಸ್ವಲ್ಪ ಕರಿಬೇವು ಮತ್ತು ಹಾಗೆ ತೆಂಗಿನಕಾಯಿ, ನಾನೇನು ತೆಂಗಿನಕಾಯಿ ತುರಿ ತಗೊಂಡಿದ್ದೆನಲ್ಲ ಅದು ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು ಮಾಡ್ಕೊಂಡು ವರ್ಷಕ್ಕೊಮ್ಮೆ ಆದ್ರೂ ಈ ಸಾಂಬಾರು, ಹಳ್ಳಿ ಸಾಂಬಾರು ತಿನ್ನಬೇಕು. ತಿಂದರೆ ಟೇಸ್ಟ್ ಸೂಪರಾಗಿರುತ್ತೆ. ಇದಕ್ಕೆ ನಾನೀಗ ಜೀರಿಗೆ ಹಾಕ್ತೀನಿ. ನಾನು 1.5 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನೀಗ ಧನಿಯಾ ಪುಡಿನೂ ಹಾಕ್ತಾಯಿದ್ದೀನಿ. ನಾನು 2 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನೋಡ್ಕೊಂಡು ಹುಣಸೆ ಮೊಗ್ಗು ಎಷ್ಟು ತಗೊತಿದ್ದೆ ಅದ್ರ ಮೇಲೆ ನೋಡ್ಕೊಂಡು ನೀವು ಸಾಂಬಾರು ಮಾಡ್ಕೊಳ್ಳಿ. ಎಷ್ಟು ಜನ ಇರ್ತೀರೋ ಅಷ್ಟು ನೋಡಿಕೊಂಡು. ನಾನಿವಾಗ ಸ್ವಲ್ಪನೇ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಮೊಗ್ಗು ತೊಗೊಂಡಿದ್ದೀನಿ. 1 ಟೀ ಸ್ಪೂನ್ ಆಗೋವಷ್ಟು ಅಚ್ಚು ಖಾರದ ಪುಡಿ ಹಾಕ್ತಾಯಿದ್ದೀನಿ. 1 ಚಿಟಿಕೆ ಅರಿಶಿನ ಪುಡಿ. ನಾನೇನು ಹುಣಸೆ ಮೊಗ್ಗು ತಣ್ಣೀರಿಗೆ ಹಾಕಿ ಹಿಂಡಿದ್ನಲ್ವ, ಅಂತ ಹುಣಸೆ ಮೊಗ್ಗು ಹಾಕ್ತಾಯಿದ್ದೀನಿ ನೋಡಿ. ಇದೇ ಇದ್ರ ಮೇಯ್ನು ಇಂಪಾರ್ಟೆಂಟ್ ಅಂದರೆ ಹುಣಸೆ ಮೊಗ್ಗು. ಹುಣಸೆ ಮೊಗ್ಗು ಬಳಸಿ ನಾವು ಸಾಂಬಾರು ಹೇಗೆ ಮಾಡ್ತೀವಲ್ಲ, ಅದಕ್ಕೋಸ್ಕರ ಇವತ್ತು ಹುಣಸೆ ಮೊಗ್ಗನ್ನ ಇಂಪಾರ್ಟೆಂಟಾಗಿ ಇಟ್ಕೊಂಡಿದ್ದೀನಿ. ಆ ಹುಣಸೆ ಮೊಗ್ಗು ಹಾಕ್ತಾಯಿದ್ದೀನಿ. ಈಗ ನಾನು ಬೇಳೆ ತಗೊಂಡಿದ್ನಲ್ಲ, ಅರ್ಧ ಬೇಳೆ, ಆ ಅರ್ಧ ಬೇಳೆನೂ ಹಾಕ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ನೀರು ಹಾಕೋಣ ರುಬ್ಬೋದಕ್ಕೋಸ್ಕರ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಂಡು ರುಬ್ಕೊಂಡು ಬರೋಣ. ಈಗ ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ ನೋಡಿ. ಇಷ್ಟು ನುಣ್ಣಗೆ ರುಬ್ಕೋಬೇಕು. ಇದು ತಿಳಿ ಸಾರು ಥರ ಇರುತ್ತೆ. ಅರ್ಧ ಅಂಬಳ ಅಂತಾರೆ, ಇಲ್ಲ ತಿಳಿ ಸಾರು ಅಂತಾರೆ, ಇಲ್ಲ ಹುಣಸೆ ಹೂವಿನ ಸಾಂಬಾರು ಅಂತಲೂ ಹೇಳ್ತಾರೆ. ಈ ಥರ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಬನ್ನಿ ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಸಾಂಬಾರು ತುಂಬ ಚೆನ್ನಾಗಿದೆ, ತಿಳಿ ಸಾರು ಥರ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಹುಣಸೆ ಮೊಗ್ಗಿನ ಸಾಂಬಾರು. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಚಟಪಟ ಅನ್ನತ್ತೆ. ಈಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದಂತಲ್ಲ, ಆ ಈರುಳ್ಳಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ರುಬ್ಬಿರುವಂಥ ಏನು ಹುಣಸೆ ಹಣ್ಣು, ಹುಣಸೆ ಹೂವು ಮತ್ತು ನಾನು ಬೇಳೆ ಎಲ್ಲ ರುಬ್ಬಿದ್ನಲ್ಲ, ಆ ಮಸಾಲೆ ಹಾಕ್ತಿದ್ದೀನಿ. ಮಸಾಲೆ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಗೆ ಡ್ರೈ ಆಗಿದೆ ನೋಡಿ. ಈಗ ಇದಕ್ಕೆ ನಾನು ಉಳಿದಿರುವಂತಹ ಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಏನು ಉಳಿದಿತ್ತಲ್ಲ ಬೇಳೆ, ಆ ಬೇಳೆ ಹಾಕ್ತಾಯಿದ್ದೀನಿ.
ನೋಡಿ, ಹೀಗೆ ಗಟ್ಟಿಯಾಗಿ ಬಿಟ್ಟರೆ ಚಟ್ನಿ ಥರ ಇರುತ್ತೆ, ಹಾಗೂ ಚೆನ್ನಾಗಿರುತ್ತೆ. ನಾನು ಇವತ್ತು ಚಟ್ನಿ ಥರ ಮಾಡಲ್ಲ, ಸಾಂಬಾರು ಥರ ಮಾಡ್ತೀನಿ. ರುಬ್ಬಿರುವಂಥ ಮಿಕ್ಸಿ ಜಾರಳಿಗೆ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸಿ ಜಾರೆಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾಂಬಾರು ತಿಳಿ ಸಾಂಬಾರು ಥರ ಮಾಡ್ಕೋಬೋದು. ಈಗ ನೋಡಿ, ಸ್ವಲ್ಪ ಕಲರ್ ಏನೋ ಕಮ್ಮಿ ಇದ್ದರೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ನನಗೆ ಯಾಕೋ ಕಲರ್ ಕಮ್ಮಿ ಅನಿಸುತ್ತೆ, ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ನಾನು. ಇನ್ನೂ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಕಲರ್ ಕಮ್ಮಿ ಅನಿಸಿದರೆ, ನಿಮಗೇನೋ ಕಲರ್ ಸಾಕು ಅಂದರೆ ನೀವು ಅಷ್ಟೇ ಸಾಕು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು ಮಾಡ್ತಾಯಿದ್ರೆ. ನೋಡಿ, ಇಷ್ಟು ಗಟ್ಟಿ ಐತೆ, ಇನ್ನೂ ಸ್ವಲ್ಪ ನೀರು ಹಾಕೋಣ. ಇದು ಇನ್ನೂ ಕುದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕಿ ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಉಪ್ಪು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ತಣ್ಣೀರೇ ಹಾಕ್ಕೊಳ್ಳಿ, ನಾವು ಬೇಳೆ ಬೇಯಿಸಿರೋ ನೀರು ಹಾಕೋದು ಬೇಡ. ನಾನು ನೋಡಿ ಸಪ್ರೇಟ್ ಇಟ್ಕೊಂಡಿದ್ದೀನಿ ಬೇಳೆ ಬೇಯಿಸಿರೋ ನೀರು. ಯಾಕಂದರೆ ಹುಣಸೆ ಹುಳಿ ಜಾಸ್ತಿ ಆಗಿರುತ್ತೆ, ಹುಣಸೆ ಮಗ್ಗಕ್ಕೆ ಬೇಯಿಸಿರ್ತೀವಲ್ಲ, ಅದರಿಂದ ಹುಳಿ ಜಾಸ್ತಿ ಆಗುತ್ತೆ. ಆ ನೀರು ಚೆಲ್ಬಿಟ್ಟು ತಣ್ಣೀರೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ ಸಾಂಬಾರು, ತಿಳಿ ಸಾಂಬಾರು ಅನ್ನದ ಜೊತೆ ಮುದ್ದೆ ಜೊತೆ ಸೂಪರಾಗಿರುತ್ತೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದಿಷ್ಟೇ ಸಾಂಬಾರು ಹಾಕ್ಕೊಂಡು ಮುದ್ದೆ ತಿಂದ್ರೂ ಸಾಕಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ನೋಡಬೇಕು ನೀವು ಒಂದ್ಸರಿ ಒಮ್ಮೆ ಟ್ರೈ ಮಾಡಿದರೆ ಅದ್ರ ಟೇಸ್ಟ್ ಗೊತ್ತಾಗುತ್ತೆ. ಹಳ್ಳಿ ಕಡೆ ವಾರಕ್ಕೊಂದ್ಸಲಿ ಈ ಹುಣಸೆ ಮೊಗ್ಗು ಸಿಕ್ಕಿದಾಗೆಲ್ಲ ಮಾಡ್ತಾಯಿರ್ತಾರೆ, ನಮ್ಗೆ ಯಾವಾಗ ಸಿಗಲ್ಲ. ನಾವು ಯಾವಾಗಾದ್ರು ಹಳ್ಳಿ ಕಡೆ ಹೋದರೆ ಅವಾಗ ತಂದು ಒನ್ ಟೈಮ್ ಮಾಡಿಕೊಟ್ರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಮಕ್ಕಳಿಗೂ ಹಳ್ಳಿ ಸೊಗಡು ಏನು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಊರಿಂದ ಹುಣಸೆ ಮೊಗ್ಗು ತಂದು ಸಾಂಬಾರು ಹೇಗೆ ಮಾಡೋದಂತ ತೋರಿಸಿದ್ದೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈಗ ನಾವೆಲ್ಲ ಮಿಕ್ಸ್ ಮಾಡಿದ್ದೀವಲ್ವ, ಒಂದು 10 ನಿಮಿಷ ಚೆನ್ನಾಗಿ ಸಾಂಬಾರು ಮರಳಬೇಕು, ಅಂದರೆ ಕುದಿಬೇಕು. ಮರಳಬೇಕಂದ್ರೆ ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಕುದಿಬೇಕು, ಚೆನ್ನಾಗಿ ಕುದ್ರೇ ಸಾಂಬಾರು ಇದು ಚೆನ್ನಾಗಿರೋದು, ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆ ಮತ್ತು ಮುದ್ದೆ ಜೊತೆ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತೈತೆ. ಈಗ ಸ್ವಲ್ಪ ಬೆಲ್ಲ ಹಾಕೋಣ. ಬೆಲ್ಲ ಏನಕ್ಕೆ ಅಂದರೆ ಹುಳಿ ಕಮ್ಮಿ ಮಾಡುತ್ತೆ. ಸಾಂಬಾರಲ್ಲಿ ಹುಳಿ ಏನಾದ್ರು ಜಾಸ್ತಿ ಇದ್ದರೆ ಆ ಹುಳಿನ ಕಮ್ಮಿ ಮಾಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪ ಬೆಲ್ಲ ಹಾಕೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಹಿಂಗೆ ಮೇಲೆ ಉದುರಿಸೋಣ ಕೊತ್ತಂಬರಿ ಸೊಪ್ಪು. ತುಂಬ ಚೆನ್ನಾಗಿರುತ್ತೆ ತಿಂತಾಯಿದ್ರೆ. ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅನ್ನ ಮುದ್ದೆ ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಸಾಂಬಾರು ರೆಡಿಯಾಗಿದೆ. ನಾನು ಮಾಡಿದಂಥ ಸಾಂಬಾರು ಇವತ್ತು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಎರಡು ತುತ್ತು ಜಾಸ್ತಿನೇ ತಿನ್ನಬೇಕು ಅನಿಸುತ್ತೆ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಮಸ್ತ್ ಇರುತ್ತೆ. ನಾನೀಗ ತುಪ್ಪನ ಹಾಕಿ ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ. ಹುಣಸೆ ಮೊಗ್ಗಿನ ಅರ್ಧಂಬರ ಅಂತಾರೆ, ಹುಣಸೆ ಮೊಗ್ಗಿನ ಸಾಂಬಾರು ಅಂತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಈಗ ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ ನೋಡಿ. ತುಪ್ಪ ಹಾಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ತುತ್ತು ಜಾಸ್ತಿನೇ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿರ್ತೈತೆ ಸಾಂಬಾರು. ಅದಕ್ಕೋಸ್ಕರ ನಾನು ತುಪ್ಪ ಹಾಕಿನೇ ತೋರಿಸಿದ್ದೀನಿ ನಿಮಗೆ. ಇದೇ ಥರ ಒಮ್ಮೆ ಟ್ರೈ ಮಾಡಿ.